ಇಷ್ಟಕ್ಕೆ ಬಂದಿದ್ದೀನಿ ನೋಡಿ. 63 ಕೆಜಿ ಇದ್ದೋಳು ಇವಾಗ 70, 25.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ವೆಯ್ಟ್ ಲಾಸ್ ಬಗ್ಗೆ ವಿಡಿಯೋ ಮಾಡಿ ಮಾಡಿ ಅಂತ ತುಂಬ ಜನ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ, ಲೈವಲ್ಲಿ ಬಂದಾಗ ಕೇಳ್ತಾ ಇದ್ದೀರಾ. ನಾನು ಶುರು ಮಾಡಿದ್ದೀನಿ, ಮಾಡಿದ್ಮೇಲೆ ಎಷ್ಟು ಸಣ್ಣ ಆಗಿದ್ದೀನಿ ಅಂತ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿರೋದು. ಯಾಕಂದರೆ ಮೊದಲು ನಾನು ಸಣ್ಣ ಆಗಬೇಕು, ಆಮೇಲೆ ನಿಮಗೆ ತೋರಿಸ್ಬೇಕು. ನೋಡಿ, ಇವಾಗ 70 ಕೆಜಿ ಇದ್ದೆ ನಾನು, ಇವಾಗ ನಾನು 65 ಕೆಜಿಗೆ ಬಂದಿದ್ದೀನಿ. ಅದು ಏನೇನು ಮಾಡಿದೆ ಅಂತ ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಾನು ವಾಕಿಂಗೆಲ್ಲ ಬಿಟ್ಬಿಟ್ಟಿದ್ದೆ, ಇವಾಗ ಶುರು ಮಾಡಿದ್ದೀನಿ. ಇದು ಶುರು ಮಾಡಿ ನಾನು ನೋಡಿ ಒಂದು ತಿಂಗ್ಳಿಗೆ ನಾನು 5 ಕೆಜಿ ಸಣ್ಣ ಆಗಿದ್ದೀನಿ.
ರಾತ್ರಿಯೇ ಫುಲ್ಲು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಮಲಗಿರ್ತೀನಿ. ಬೆಳಗ್ಗೆ ಎದ್ದು ನೋಡಿ, ಈ ನಾನು ಏನೇ ಕುಡಿದ್ರೂ ಇದ್ರಲ್ಲಿ ಕುಡಿತೀನಿ. ಗ್ರೀನ್ ಟೀ ಮಾಡ್ಕೊಳ್ತಾ ಇದ್ದೀನಿ ಇವಾಗ ಈ ಗ್ಲಾಸಲ್ಲಿ. ಬೆಳಗ್ಗೆ ಎದ್ದು ನಾವು ಗ್ರೀನ್ ಟೀ ಕುಡಿಯೋದ್ರಿಂದ ನಮ್ಮ ದೇಹ ಆರೋಗ್ಯವಾಗಿರುತ್ತೆ. ಮತ್ತು ನಾನು ಕಾಫಿ ಟೀ ಅಭ್ಯಾಸ ಇಲ್ಲ ಅಲ್ವಾ ನನಗೆ, ಹಾಗಾಗಿ ನನಗೆ ಗ್ರೀನ್ ಟೀ ತುಂಬ ಇಷ್ಟ ನನಗೆ. ಅದು ನಾನು ಗ್ರೀನ್ ಟೀನ ಇದು ತರಿಸೋದು, ಪುಡಿ ಪ್ಯಾಕೆಟ್ ಈ ಥರ ಡಿಪ್ ಬರುತ್ತಲ್ಲ ಆ ಥರ ಎಲ್ಲ ತರಿಸೋದು. ಅದ್ರ ಜೊತೆಗೆ ನಾನು ಇದು ಲೆಮನ್ ಗ್ರಾಸ್ ಅಂತೀರ, ಮಜ್ಜಿಗೆ ಹುಲ್ಲು, ಅದನ್ನು ಒಣಗಿಸಿ ಅದನ್ನು ತಗೊಂಡು ತೊಳೆದು ಒಣಗಿಸಿ ಪುಡಿ ಮಾಡಿ ಮಿಕ್ಸ್ ಮಾಡಿಟ್ಟಿರ್ತೀನಿ. ನಮ್ಮ ಅಣ್ಣನ ಮನೇಲಿ ಅದ್ರದ್ದು ಗಿಡ ಇದೆ ಮಜ್ಜಿಗೆ ಹುಲ್ಲದ್ದು, ನೋಡಿ ಎಲ್ಲ ಪುಡಿ ಮಾಡಿಟ್ಟಿರ್ತೀನಿ ನಾನು. ಈ ಥರ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಗ್ರೀನ್ ಟೀ ಮಜ್ಜಿಗೆ ಹುಲ್ಲು ಎರಡು ನಾನು ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಮಜ್ಜಿಗೆ ಹುಲ್ಲು ಅಷ್ಟೇ ತುಂಬ ಒಳ್ಳೆಯದು ನಮ್ಮ ಬಾಡಿಗೆ, ಡಿಟಾಕ್ಸ್ ಮಾಡುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಇದು ಕುಡಿಯೋದು ನನಗೆ, ಯಾಕಂದರೆ ಕಾಫಿ ಟೀ ಅಭ್ಯಾಸ ಇಲ್ಲ, ಅದಕ್ಕೋಸ್ಕರ ಒಂದು ಗ್ರೀನ್ ಟೀ ಮಾಡ್ಕೊಳ್ತೀನಿ ನಾನು. ಇದನ್ನು ಖಾಲಿ ಹೊಟ್ಟೆಗೆ ಕುಡಿದ್ಬಿಟ್ಟು ನಾನು ಹೋಗೋದು. ಇದು ಒಂದು ನೀವು ಸುಮ್ಮನೆ ಕುದಿ ಬಂದಂಗೆ ಆಫ್ ಮಾಡ್ತೀನಿ ನಾನು. ನಿಮ್ಗೆ ಎಷ್ಟು ಬಿಸಿ ಬಿಸಿ ಬೇಕೋ ಅಷ್ಟು ಬಿಸಿಯಾಗಿ ಕುಡೀರಿ. ಕುಡಿಬೇಕಾದ್ರೆ ಗಟ್ಗಟ್ಟ ಅಂತ ಕುಡಿಬಾರ್ದು, ನೀರೇ ಆಗಲಿ ಯಾವುದೇ ಆಗಲಿ ಕುಡಿಬೇಕಾದ್ರೆ ಸಿಪ್ ಬೈ ಸಿಪ್ಪು ನಾವು ಹಿಂಗೆ ಕುಡಿತೀವಲ್ಲ, ನೀರನ್ನ ಕಚ್ಚಬೇಕು. ನೀರನ್ನ ಕಚ್ತಾ ಇರಬೇಕಾದ್ರೆ ರಸ ಬರುತ್ತಲ್ಲ ಬಾಯಲ್ಲಿ, ಆ ಥರ ಆಗಬೇಕು. ಆ ಕುಡಿಬೇಕು. ಆ ಕುಡಿದ್ರೇ ನಮಗೆ ದೇಹಕ್ಕೆ ಬೇಗ ಸೇರ್ಕೊಳ್ಳೋದು. ನನಗೆ ಆಯುರ್ವೇದ ಡಾಕ್ಟ್ರೊಬ್ಬರು ಪರಿಚಯ ಇದ್ದಾರೆ, ಅವ್ರ ಹತ್ರ ಸ್ವಲ್ಪ ಕೇಳಿ ತಿಳ್ಕೊಳ್ತೀನಿ ಇಂಥವೆಲ್ಲ ಮುಖ್ಯ ಮುಖ್ಯವಾಗಿರೋದು. ಯಾಕಂದ್ರೆ ನಾನು ಅವ್ರಿಗೂ ತೊಂದರೆ ಕೊಡೋಕ್ಕೆ ಇಷ್ಟ ಆಗಲ್ಲ. ಏನು ಮೇಯ್ನು, ಏನು ಹೇಗಿರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ಅಷ್ಟೇ. ನಾನು ಅದಕ್ಕೆ ಕಾರಣ ಏನು ಅವೆಲ್ಲ ಏನೂ ತಿಳ್ಕೊಳಕ್ಕೆ ಹೋಗಲ್ಲ. 6:30 ಟೈಮು, ಹೋಗ್ತಾ ಇದ್ದೀನಿ ಈಗ. ನೋಡಿ, ಅಭ್ಯಾಸ ತಪ್ಪೋಗಿತ್ತು, ಎದ್ದೇಳೋಕ್ಕೂ ಸ್ವಲ್ಪ ಕಷ್ಟ ಆಯಿತು. ಈಗ ಇನ್ನು ರೂಢಿ ಆಗಬೇಕು. ಒಂದು 4-5 ದಿವಸ ಈ ಟೈಮ್ಗೆ ಎದ್ಬಿಟ್ರೆ ಆಮೇಲೆ ಅಭ್ಯಾಸ ಆಗುತ್ತೆ. 5 ತಿಂಗಳು ರೂಢಿ ತಪ್ಪೋಯ್ತಲ್ಲ, 5 ತಿಂಗಳಲ್ಲ 6 ತಿಂಗಳು ರೂಢಿ ತಪ್ಪೋಯ್ತಲ್ವಾ, ಹಾಗಾಗಿ ಈಗ ಹೋಗ್ತಾಯಿದ್ದೀನಿ. ನಮ್ಮನೆ ಹತ್ರನೇ ಇದೆ ಪಾರ್ಕು. ನೋಡಿ, ಮುಖ ಎಲ್ಲ ಹೇಗೆ ಕೂತ್ಕೊಂಡಿದೆ, ಎಷ್ಟು ದಪ್ಪ ಆಗಿದ್ದೀನಿ. ನೋಡಿ, ನಾನು ನಮ್ಮ ಅತ್ತಿಗೆ ಬಂದಿದ್ದೀನಿ. ಆಮೇಲೆ ಸಾಕು ಎಲ್ಲ. ಇದೆಲ್ಲ ಒಂದು ಅರ್ಧ ಗಂಟೆ ಮಾಡ್ತೀನಿ ಪ್ರತಿಯೊಂದು. ಯಾಕಂದರೆ ಎಲ್ರಿಗೂ ವೀಡಿಯೋ ಮಾಡ್ಕೊ ಅನ್ನೋಕ್ಕಾಗಲ್ಲಲ್ಲ, ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ಅತ್ತಿಗೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ. 3 ರೌಂಡು ವಾಕ್ ಹೋಗ್ತೀವಿ. 3 ರೌಂಡು ಫುಲ್ಲು ದೊಡ್ಡ ರೌಂಡ್ ವಾಕ್ ಹೋಗಿ ಅರ್ಧ ಗಂಟೆ ಎಕ್ಸಸೈಸ್ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಏನಾದರೂ ಮಾಡಿಕೊಂಡು ಮನೆಗೆ ಹೋಗೋದು.
1 ಅವರ್ ವಾಕ್ ಮಾಡ್ತೀವಿ, ಮತ್ತು ಇದು ಅರ್ಧ ಗಂಟೆ ಎಕ್ಸಸೈಸ್ ಮಾಡ್ತೀವಿ. ಸ್ವಲ್ಪ ಹೊತ್ತು ಗಾಳಿಗೆ ಚೆನ್ನಾಗಿರುತ್ತೆ ಅಂತ ಕೂತಿರ್ತೀವಿ. ಆಮೇಲೆ ಮನೆಗೆ ಹೋಗಿ ಮುಂದೆ ನಾನೇನೇನು ತಿಂತೀನಿ ಅಂತ ಆದಷ್ಟು ವೀಡಿಯೋ ಮಾಡಿ ತೋರ್ಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಇದು ನಂದು ಒಂದು ತಿಂಗಳಿಂದ ಮಾಡಿರೋ ವೀಡಿಯೋ. ನಾನು ಸಣ್ಣ ಆದಮೇಲೆ ನಾನು ನಿಮಗೆ ವೀಡಿಯೋ ಹಾಕಬೇಕು ಅಂತ ಇದ್ದೆ, ಇವಾಗ ಹಾಕಿದ್ದೀನಿ. ಈಗ ಸ್ವಲ್ಪ ನಾನು ಸಣ್ಣ ಆಗಿದ್ದೀನಿ, ಅದಕ್ಕೋಸ್ಕರ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಇರೋರು ವೀಡಿಯೋ ನೋಡಿ, ಇಲ್ಲದೇ ಇದ್ದರೆ ದಯವಿಟ್ಟು ವೀಡಿಯೋ ನೋಡಬೇಡಿ. ಯಾರು ಬ್ಯಾಡ್ ಕಮೆಂಟ್ ಮಾಡೋದಾದರೆ ವೀಡಿಯೋ ನೋಡಲೇಬೇಡಿ ಯಾರೂ.
ಮತ್ತು ನೋಡಿ, ಈ ಅಜ್ಜಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ. ಅವ್ರಿಗಿಂತ ನಾವೇನು ಕಡಿಮೆನಾ ಅಲ್ವಾ? ನೋಡಿ, ಬನ್ನಿ ಇವಾಗ ಏನು ಮುಂದೆ ನಾನು ಏನು ಮನೆಗೆ ಹೋದ್ಮೇಲೆ ಏನು ಮಾಡ್ಕೊಂಡು ಕುಡಿತೀನಿ ಹೇಳ್ತೀನಿ.
ಹಾಗೆ ಡಯಟ್ಗೆ ಒಳ್ಳೆಯದು. ಇನ್ಮೇಲೆ ಸ್ವಲ್ಪ ಡಯಟ್ ಫುಡ್ ತೋರಿಸೋಣ ಅಂತ ಹೇಳಿ ಅದಕ್ಕೋಸ್ಕರ ನೋಡಿ ಏನೇನು ಬೇಕು ರಾಗಿ ಅಂಬ್ಲಿಗೆ ಅಂತ ನಾನು ಹೇಳ್ತೀನಿ. ರಾಗಿ ಹಿಟ್ಟು ನಾನು ಮನೇಲೇ ಬೀಸಿರ್ತೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ಅಂದರೆ ಗೋಧಿ, ಜೋಳ, ಬಿಳಿ ಜೋಳ ಬರುತ್ತಲ್ಲ ಅದು, ಮೆಂತ್ಯ, ಉದ್ದಿನಬೇಳೆ, ರಾಗಿ ಇಷ್ಟು ಹಾಕ್ಬಿಟ್ಟು ನಾನು ಬೀಸಿಟ್ಕೊಂಡಿರ್ತೀನಿ. ಬರೇ ರಾಗಿ ಹಾಕ್ಕೊಂಡಿರಲ್ಲ, ಸ್ವಲ್ಪ ಅಕ್ಕಿ ಇಷ್ಟು ಹಾಕ್ಕೊಂಡು ಬೀಸಿಟ್ಕೊಂಡಿರ್ತೀನಿ ಇದಕ್ಕೆ. ಮತ್ತು ಇದು ಪಿಂಕ್ ಸಾಲ್ಟ್ ತೊಗೊಂಡಿದ್ದೀನಿ. ಜೀರಿಗೆ ಕಾಳುಮೆಣಸು ಪುಡಿ ಮಾಡಿಟ್ಕೊಂಡಿರ್ತೀನಿ ನಾನು, ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿರ್ತೀನಿ. ಅದು ಇಷ್ಟೇ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಸ್ವಲ್ಪ ನೋಡಿ ನೀರು ಹಾಕ್ಕೊಂಡು ಕಲ್ಸ್ಕೊಂಡು, ನೀವು ಯಾವುದ್ರಲ್ಲಿ ಮಾಡ್ತೀರೋ ಅಷ್ಟೇ ನೀರು ತೊಗೊಂಡ್ರೆ ಸಾಕು. ನಾನು ಇಷ್ಟು ಕುಡಿತೀನಿ ಬೆಳಗ್ಗೆ ಹೊತ್ತು. ಇದನ್ನು ಹಾಕ್ಕೊಳ್ಳೋಣ. ನೀವು ಸ್ಟೌವಲ್ಲೂ ಕುದಿಸ್ಕೊಳ್ಬೋದು, ನಾನು ಇದರಲ್ಲಿ ಮಾಡ್ಕೊಳ್ತೀನಿ. ನಾನು ಕೆಟಲಲ್ಲಿ ಮಾಡ್ಕೊಳ್ಳೋದು ನೋಡಿ. ಇದು ನೀರು ಕುದೀಲಿ. ನೀರು ಕುದಿಯೋಷ್ಟೊತ್ತಿಗೆ ಇದನ್ನು ನಾವು ಕಲಿಸ್ಕೊಳ್ಳೋಣ. ಗಂಟಿಲ್ದಂಗೆ ಕಲಿಸ್ಕೊಂಡ್ರೆ ಆಯಿತು. ಇಲ್ಲಾಂದರೆ ನೀವು ಈ ನೀರಿಗೇ ಕಲಿಸ್ಬಿಟ್ಟು ಹಾಕ್ಬಿಟ್ಟು ಕಲಿಸ್ತಾ ಇರ್ಬೋದು. ತುಂಬ ಒಳ್ಳೆಯದು. ಎಷ್ಟು ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ ಗೊತ್ತಾ? ಮತ್ತು ರಾಗಿ ತುಂಬ ನಮಗೆ ಶಕ್ತಿ ಕೊಡುತ್ತೆ, ತುಂಬ ಫೈಬರ್ ಇರುತ್ತೆ ಇದರಲ್ಲಿ. ನಾವು ಸಣ್ಣ ಆಗಬೇಕು, ಆರೋಗ್ಯಕ್ಕೆ ಸಣ್ಣ ಆಗಬೇಕು. ಆರೋಗ್ಯ ಇಲ್ಲದೆ ಸಣ್ಣ ಆಗಬಾರ್ದು. ಆರೋಗ್ಯ ಇಲ್ಲದೆ ಸಣ್ಣ ಆದರೆ ಮುಖ ಜೋತ್ ಬೀಳೋದು, ಸ್ಕಿನ್ನು ಲೂಸ್ ಆಗೋದು, ಆ ಥರ ಎಲ್ಲ ಆಗುತ್ತೆ. ಆ ಥರ ಆಗಬಾರ್ದು, ಆರೋಗ್ಯಕ್ಕೆ ಸಣ್ಣ ಆಗಬೇಕು. ಅದನ್ನು ಯಾವ ಥರ ಅಂತ ನೋಡಿ ನೀವು, ನಾನು ಒಂದೊಂದೇ ಹೇಳ್ತೀನಿ ಏನೇನು ಮಾಡೋದು ಅಂತ. ನಂದು ಡೈಲಿ ವ್ಲಾಗು ಹಾಕ್ತೀನಿ. ನಾನು ಎಲ್ಲಿ ಎಷ್ಟೊತ್ತು ವಾಕ್ ಮಾಡ್ತೀನಿ, ಎಷ್ಟು ಎಕ್ಸಸೈಸ್ ಮಾಡ್ತೀನಿ, ಏನು ಅಂತ ಪ್ರತಿಯೊಂದು ಮುಂದಿನ ವೀಡಿಯೋದಲ್ಲಿ ಹಂತ ಹಂತವಾಗಿ ನಾನು ತಿಳಿಸ್ಕೊಡ್ತೀನಿ ನಾನು. ನೋಡಿ, ಇದು ಈ ಥರ ಗಂಟಿಲ್ಲದೆ ಕಲಿಸ್ಕೊಂಡ್ರೆ ಆಯಿತು. ಇದು ನೀರು ಕುದೀಲಿ ನೋಡಿ, ನೀರು ಕುದಿಯೋಕ್ಕೆ ಶುರು ಆಯಿತು. ಇದನ್ನು ಇನ್ನೊಂದು ಸರಿ ಕಲಿಸ್ಕೊಂಬಿಡೋಣ. ಕಲಿಸ್ಕೊಂಬಿಟ್ಟು ನೀರು ಕುದಿಯೋಕ್ಕೆ ಶುರು ಆಯಿತು ನೋಡಿ. ನೋಡಿ, ನೀರು ಕುದಿಯೋಕ್ಕೆ ಶುರು ಆಯ್ತಲ್ಲ, ಇದಕ್ಕೆ ಹಾಕ್ಕೊಂಬಿಡೋಣ. ಈ ಕೆಟಲು ನಾನು ಆಫರಲ್ಲಿದ್ದಾಗ 800 ರೂಪಾಯಿ ಕೊಟ್ಟು ತಗೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಉಪಯೋಗಕ್ಕೆ ಬರುತ್ತೆ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ವೇಸ್ಟ್ ಮಾಡಬಾರ್ದಲ್ವ. ಇಷ್ಟೆ. ಇದನ್ನು ಸ್ವಲ್ಪ ತಿರುಗಿಸ್ಕೊಳ್ಳೋಣ.
ಸ್ವಲ್ಪ ಉಪ್ಪು ಹೌದು ಅಲ್ವಂತ, ಉಪ್ಪು ಕಡಿಮೆ ತಿಂದೇ ಇದ್ರೇ ಒಳ್ಳೆಯದು. ಉಪ್ಪು ಕಡಿಮೆ ತಿಂದರೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಸ್ವಲ್ಪ ಜೀರಿಗೆ ಕಾಳುಮೆಣಸು ಪುಡಿ ಹಾಕ್ತೀನಿ ಅಷ್ಟೇ, ನಾನು ಇನ್ನೇನು ಹಾಕಲ್ಲ. ಇದನ್ನು ಈಗ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಕುದಿ ಬಂದರೆ ಆಯಿತು, ನಮ್ಮ ರಾಗಿ ಅಂಬ್ಲಿ ರೆಡಿ ಆಗುತ್ತೆ. ತುಂಬ ನಿಮಗೆ ಹಸ್ವಾಗಲ್ಲ ಬೇಗ. ತಿಂಡಿ ಏನಾದರೂ ತಿಂದರೆ ನಿಮಗೆ ಬೇಗ ಹಸ್ವಾಗುತ್ತೆ, ಆದರೆ ರಾಗಿ ಅಂಬ್ಲಿ ಕುಡಿದ್ರೆ ಬೇಗ ಹಸ್ವಾಗಲ್ಲ. ತುಂಬ ಚೆನ್ನಾಗಿರುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಆರೋಗ್ಯಕ್ಕೆ ಸಣ್ಣ ಆಗ್ಬೋದು. ರಾಗಿ ಒಬ್ರೊಬ್ಬರು ಬಳಸಲ್ಲ, ಆದರೆ ಈ ಥರ ನಾನು ಏನೇನು ಹಾಕಿದ್ದೀನಿ ಅಂತ ಹೇಳಿದ್ದೀನಲ್ಲ, ಆ ಥರ ಮಾಡಿ ಒಂದು 2 ಕೆಜಿ ಬೀಸಿಟ್ಕೊಳ್ಳಿ. ಜಾಸ್ತಿ ಬೀಸ್ಕೊಂಬಿಡಿ, ಆವಾಗವಾಗ ಫ್ರೆಶ್ಶಾಗಿ ಬೀಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ರಾಗಿದ್ದೇ ಟೇಸ್ಟ್ ಬೇರೆ, ಇದ್ರದ್ದೇ ಟೇಸ್ಟ್ ಬೇರೆ ಗೊತ್ತಾಗುತ್ತೆ ನೋಡಿ ನಿಮಗೆ. ನೋಡಿ, ಆ ಥರ ಕಲಸಿ ಹಾಕ್ಕೊಂಡ್ರೆ ಒಂಚೂರು ಗಂಟಾಗಲ್ಲ. ನಾನು ಆಮೇಲೆ ರಾಗಿನ ತುಂಬ ನೈಸಾಗಿ ಬೀಸಲ್ಲ, ತರ್ತರಿ ಥರ ಬೀಸ್ತೀನಿ. ನಿಮಗೆ ಗೊತ್ತಾಗ್ಬೋದಿಲ್ಲಿ, ತರ್ತರಿ ಬೀಸೋದು ನಾನು, ತುಂಬ ನೈಸ್ ಬೀಸಲ್ಲ. ನೋಡಿ, ಇಷ್ಟು ಕುದಿ ಬಂದರೆ ಸಾಕು. ಒಂದು 2 ನಿಮಿಷ ಕುದಿಸಿ, ಯಾಕಂದರೆ ಎಲ್ಲ ಹಸಿದಿರುತ್ತಲ್ವ. ಇಷ್ಟು ಕುದಿ ಬಂದರೆ ಆಯಿತು, ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ತಣ್ಣಗಾಗಲಿ. ಬಿಸಿ ಕುಡಿಯೋರಿದ್ದರೆ ಬಿಸಿ ಕುಡೀರಿ, ನಾನು ಸ್ವಲ್ಪ ತಣ್ಣಗೆ ಕುಡಿಯೋದು. ತಣ್ಣಗಂದರೆ ಸ್ವಲ್ಪ ಬಿಸಿ, ಇದು ಸ್ವಲ್ಪ ತಣ್ಣಗಾಗಲಿ. ಇಷ್ಟೇ ರಾಗಿ ಅಂಬ್ಲಿ. ನೋಡಿ, ರಾಗಿ ಅಂಬ್ಲಿ ಇಷ್ಟ ಆಯಿತು. ಇದು ಒಂದು 500-600 ml ಇದು ಇರೋದು, 600 mlದು. ನಾನೊಂದು 500 ml ಅಂದರೆ ಅರ್ಧ ಲೀಟ್ರ್ ಗಂಜಿ ಮಾಡ್ಕೊಂಡಿದ್ದೀನಿ, ರಾಗಿ ಅಂಬ್ಲಿ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಹೇಗೆ ಕುಡಿಬೇಕು ಅಂತ ಅಂದರೆ ಮಜ್ಜಿಗೆ ಆದರೂ ಹಾಕ್ಕೊಳ್ಬೋದು, ಮೊಸರಾದರೂ ಹಾಕ್ಕೊಳ್ಬೋದು. ನಾನೇನೂ ಹಾಕ್ಕೊಳ್ಳಲ್ಲ, ಬರೇ ರಾಗಿ ಅಂಬ್ಲಿನೇ ಕುಡಿಯೋದು ನಾನು. ಮಜ್ಜಿಗೆನ ಆಮೇಲೆ ಕುಡಿತೀನಿ ನಾನು 12 ಗಂಟೆಗೆ. ಇವಾಗ ನೋಡಿರಿ, 8, 8:30ಗೆ ನಾನು ಒಂದು ಲೋಟ ರಾಗಿ ಅಂಬ್ಲಿ ಕುಡಿತೀನಿ. 8ರಿಂದ 9 ಗಂಟೆ ಒಳಗಡೆ ರಾಗಿ ಅಂಬ್ಲಿ ಕುಡಿದ್ರೆ ನೆಕ್ಸ್ಟ್ ನಾನು ಹೇಳ್ತೀನಿ ಯಾವ ಥರ ಅಂತೇಳಿ. ಇದನ್ನು ನೀವು ಹೇಗೆ ಕುಡಿಬೇಕು ಅಂತ ಅಂದರೆ ತೋರಿಸ್ತೀನಿ. ಒಂದು ಸಿಪ್ ತೊಗೊಳ್ಬೇಕು.
ಎಂಜಾಯ್ ಮಾಡಿಕೊಂಡು ಕಚ್ಚಿ ಕಚ್ಚಿ, ಅಲ್ಲಿ ಕಚ್ಚೋಂಥದ್ದು ಏನೂ ಇರಲ್ಲ, ಕಚ್ಚಿ ಕಚ್ಚಿ ಕುಡಿಬೇಕು. ಒಂದು 5ರಿಂದ 10 ನಿಮಿಷದ್ದು ಆದರೂ ಕುಡಿಬೇಕು ಇದನ್ನು. ಗಟ್ಗಟ ಅಂತ ಕುಡಿಬಾರ್ದು. ಯಾಕಂದರೆ ನಾವು ಕಚ್ಚಿ ಕಚ್ಚಿ ತಿನ್ನಬೇಕಾದ್ರೆ ಒಂದು ರಸ ಬರುತ್ತಲ್ವಾ, ಜೊಲ್ಲು ಅಂತ ಹೇಳ್ತಾರಲ್ಲ, ಅದು ನಮಗೆ ಸೇರಿದಷ್ಟು ತುಂಬ ಒಳ್ಳೆಯದು. ಹಾಗಾಗಿ ಏನು ಮಾಡಬೇಕು ನೋಡಿ, ಯಾವುದೇ ಊಟನಾಗಲಿ ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ತಿನ್ನಬೇಕು. ಇದರಿಂದ ನಮ್ಗೆ ಎಷ್ಟು ಪ್ರೋಟೀನ್ ಸಿಗುತ್ತೆ ಅಂತೇಳಿ ಅದರದ್ದು ನಮಗೇನು ಗೊತ್ತಿಲ್ಲದೆ ಇದ್ರೂ ಅದನ್ನು ಅನುಭವಿಸಿ ಕುಡಿಬೇಕು, ತಿನ್ನಬೇಕು. ಅವಾಗ ತುಂಬ ನಮ್ಮ ದೇಹಕ್ಕೆ ಸೇರುತ್ತೆ ಅದು. ಆಮೇಲೆ ಫೋನ್ ನೋಡಿಕೊಂಡು ಮಾಡಿಕೊಂಡು ತಿನ್ನಬೇಡಿ ಯಾರೇ ಆಗಲಿ. ಇವಾಗ ಫೋನು, TV ಇದೇ ಆಗೋಗಿದೆ. ಆರಾಮಾಗಿ ನೋಡಿ, ಹಿಂಗೆ ಆರಾಮಾಗಿ ಕುಡೀರಿ.
ಮಧ್ಯಾಹ್ನ ಊಟಕ್ಕೆ ನಾನು ಬೀಟ್ರೋಟ್ ಪಲ್ಯ, 2 ಚಪಾತಿ ತೊಗೊಳ್ತೀನಿ. ಅದ್ರ ಮಧ್ಯೆ ನಾನು 3 ಲೀಟ್ರ್ ನೀರಷ್ಟು ಕುಡಿತೀನಿ. ನಾನು ದಿನ ಪೂರ್ತಿ 3 ಲೀಟ್ರ್ ನೀರು ಕುಡಿತೀನಿ.
ಈಗ ನಾವೇನು ತುರಿದಿಟ್ಕೊಂಡಿದ್ವು ಬೀಟ್ರೋಟು, ಅದನ್ನು ಹಾಕ್ಕೊಳ್ಳೋಣ.
ಕರೆಕ್ಟಾಗಿ 1ರಿಂದ 1:30 ಒಳಗಡೆ ನಾನು ಊಟ ಮಾಡಿಬಿಡ್ತೀನಿ. ಮತ್ತು ಈ ದಿನಕ್ಕೆ ಯಾವ ಸೀಸನಲ್ಲಿ ಏನು ಸಿಗುತ್ತೆ ಅದು ನಾನು 2 ಹಣ್ಣು ತಿಂತೀನಿ, 2 ಥರ ಹಣ್ಣು ತಿಂತೀನಿ. ಇವಾಗ ನೇರಳೆಹಣ್ಣು ಒಂದು 10 ನೇರಳೆಹಣ್ಣು ತಿಂತೀನಿ. ಒಂದು ಚೇಪೆಕಾಯಿ, ಪೇರಳೆ ಅಂತಿರಲ್ಲ, ಅದು ಹಣ್ಣಿದೆ, ಅದನ್ನು ತಿಂತೀನಿ. ಸಂಜೆ 4 ಗಂಟೆ ಅಷ್ಟೊತ್ತಿಗೆ ತಿರ್ಗಾ ಗ್ರೀನ್ ಟೀ ಮಾಡ್ಕೊಳ್ತೀನಿ. ಒಂದು ಹಣ್ಣಿತ್ತು ಹೆಚ್ಕೊಂಡಿದ್ದೀನಿ, ಅದಕ್ಕೆ ನಾನು ಕುಂಬಳಕಾಯಿ ಬೀಜ, ಸನ್ಫ್ಲವರ್ ಬೀಜ ಅದನ್ನೊಂದು ಸ್ವಲ್ಪ ತೊಗೊಳ್ತೀನಿ. ಇದು ನನಗೆ ಸಂಜೆ ಅಷ್ಟೊತ್ತಿಗೆ ತಿಂದಿರ್ತೀನಿ. ಇನ್ನು ನೆಕ್ಸ್ಟು ನಾನು 6ರಿಂದ 7 ಗಂಟೆ ಒಳಗಡೆ ಊಟ ಮುಗಿಸ್ತೀನಿ. ಊಟ ಅಂದರೆ ಏನಾದರೂ ಕಿಚಡಿ ಮಾಡ್ಕೊಳ್ತೀನಿ. ಎಲ್ಲ ಥರ ತರಕಾರಿ ಹಾಕ್ಬಿಟ್ಟು ಗೋಧಿ ನುಚ್ಚಲ್ಲಿ ಮಾಡ್ಕೊಳ್ತೀನಿ, ಇಲ್ಲ ಸಿರಿಧಾನ್ಯದಲ್ಲಿ ಮಾಡ್ಕೊಳ್ತೀನಿ, ಇಲ್ಲ ಓಟ್ಸಲ್ಲಿ ಮಾಡ್ಕೊಳ್ತೀನಿ. ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಅದು ನಿಮಗೆ. ನೋಡಿ, ಸಣ್ಣ ಆಗಿದ್ದೀನಿ ಅಂತ ನನ್ನ ಮುಖದಲ್ಲೇ ಗೊತ್ತಾಗುತ್ತಲ್ವ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ ನನಗೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.